ಮದುವೆ ಪ್ರಸ್ತಾಪ ನೀವು ಮಾಡಿದ್ದಕ್ಕೆ ವಾಪಸ್ ಕ್ವಶನು. ಸೊ ಅದಕ್ಕೂ ಮೊದಲು ring ಒಳಗಡೆ ಕಳೆದೋಗುತ್ತೆ, ಬಹುಶಃ ಟೆಲಿಕಾಸ್ಟ್ ಆಗಲ್ಲ ಅನ್ಕೊಂಡಿದ್ರೇನೋ ಗೊತ್ತಿಲ್ಲ, ಟೆಲಿಕಾಸ್ಟ್ ಆಗುತ್ತೆ. ಎರಡು ಸೆಕೆಂಡ್ ಉಂಗುರ ಇಲ್ಲ ಅಂತ ಗೊತ್ತಾದ ತಕ್ಷಣ ಕೊರಗಜ್ಜನ ನೆನಪು ಮಾಡ್ಕೊಳ್ತೀರಿ. ಕೊರಗಜ್ಜನ ನೆನಪು ಮಾಡ್ಕೊಂಡು ಮರುದಿನವೇ ನಿಮ್ಗೆ ಆ ಉಂಗುರ ಸಿಗುತ್ತೆ. ಸೊ ಅಲ್ಲಿ ದೈವಶಕ್ತಿ ಅತ್ ಎಷ್ಟು ಎಷ್ಟು ಪವರ್ಫುಲ್ ಅನ್ನೋದು ಗೊತ್ತಾಗುತ್ತೆ. ದುರ್ಗಾ ಪರಮೇಶ್ವರಿನ ಎಷ್ಟು ನಂಬ್ತಿರೋ ಅದೇ ಥರ ಕೊರಗಜ್ಜ ನಿಮ್ಮ ಬೆನ್ನೆಲುಬಾಗಿ ನಿಂತಿದ್ದಾರೆ ಅನ್ನೋದು ಗೊತ್ತಾಯ್ತು ನನಗೆ. ಕೊರಗಜ್ಜನ ಶಕ್ತಿ ನಿಮ್ಮ ಜೀವನದಲ್ಲಿ ಎಷ್ಟು ಪವರ್ಫುಲ್ಲು, ಏನು ಯಾವ ಥರದ ಪಾತ್ರವನ್ನು ಪ್ಲೇ ಮಾಡಿದ್ದಾರೆ ಕೊರಗಜ್ಜ ನಿಮ್ಮ ಲೈಫಲ್ಲಿ ಅಂತ?
ನಾವು ಕರಾವಳಿಯವರು ಅಂದ್ರೇ ಕೊರಗಜ್ಜ ಒಂದು ಒಂದು ಪಾರ್ಟ್ ಆಫ್ the life ಅಂತ ಎಲ್ರಿಗೂ ಗೊತ್ತಿರುತ್ತೆ. ನಮ್ಮ ನಮ್ಮಗಳಿಗೆ ಕರಾವಳಿಗರಿಗೆ ಮನೆ ದೈವ ಅಂತ ಇರುತ್ತೆ. ಈಗ ನನ್ನ ಮನೆ ದೈವ ಬಾಲ್ಚಿಕ್ಕು ಅಮ್ಮ ಇದ್ದಾರೆ. ಸೊ ಬಾಲ್ಚಿಕ್ಕು ನಾನು ಯಾವಾಗಲೂ ನಂಬ್ತೀನಿ, ಯಾವಾಗಲೂ ಪ್ರತಿಕ್ಷಣ ನೆನಪಿಸ್ಕೊಳ್ತೀನಿ. ನಮ್ಮಲ್ಲಿ ಕೊರಗಜ್ಜ ಹೇಗೆ ಅಂತಂದರೆ, ಏನಾದರೂ ಕಳೆದು ಹೋದರೆ, ಯಾರಾದರೂ ದುಡ್ಡು ಕೊಟ್ಟಿದ್ದು ವಾಪಸ್ ಕೊಡದೆ ಹೋದರೆ ಅಂಥದಕ್ಕೆಲ್ಲ ಟಕ್ಕಂತ ಕೊರಗಜ್ಜನಿಗೆ ಬೀಡ ಇಡ್ತೀನಿ, ಚಕ್ಲಿ ಇಡ್ತೀನಿ ಅಂತ ಹೇಳ್ಕೊಂಡ್ರೆ ಕೆಲಸ ಆಗುತ್ತೆ ಅನ್ನೋದೊಂದು ನಂಬಿಕೆ. ಆ ನಿಟ್ಟಲ್ಲಿ ಕಳ್ಕೊಂಡಿದ್ದಾಗ ಆ ಕ್ಷಣಕ್ಕೆ ಆ ಕೊರಗಜ್ಜ ನಾನು ಬೀಡ ಇಡ್ತೀನಿ, ನನಗೆ ನನ್ನ ಉಂಗುರ ಹುಡುಕೊಡಿ ಅಂತ ಅದನ್ನು ಹೇಳಿದ್ದೆ. ಒಂದು ಸ್ವಲ್ಪ ಹೊತ್ತಲ್ಲೇ, ಒಂದು ಇದಿನ ಒಂದು ಟೂ ಅವರ್ಸಲ್ಲಿ ಉಂಗುರ ಸಿಕ್ಬಿಡುತ್ತೆ. ನನಗೆ ಖುಷಿ ಅಂದರೆ ಆ biggboss ತಂಡ ಆ ರಾಶಿ ಮಣ್ಣಿನಲ್ಲಿ, ಯಾಕಂದ್ರೆ ಮಣ್ಣಲ್ಲಿ ಹತ್ರದಿಂದ ನೋಡಿದ್ರೆ ಮಾತ್ರ ಗೊತ್ತಾಗುತ್ತೆ, ಈ ಕಲ್ಲುಗಳಿದ್ವು, ಕಲ್ಲುಗಳು ಉಂಡೆ ಆಗಿದ್ವು, ಅದನ್ನು ಮೂರ್ತಿ ಮಾಡುವಂಥ ಮಣ್ಣುಗಳದು ಒಳಗಡೆ ಏನಾದರೂ ಹೊಕ್ಕೊಂಡ್ರೆ ಗೊತ್ತೇ ಆಗೋದಿಲ್ಲ, ಸಿಗೋದೂ ಇಲ್ಲ. ಯಾರ್ದೋ ಕಾಲಲ್ಲಿ ಚಪ್ಪಲಿ ಇಲ್ಲದ ಅಂಟ್ಕೊಂಡು ಹೋಗ್ಬಿಟ್ರೆ, ತೊಳ್ಕೊಂಡು ಹೋದ್ರೆ ಸಿಗೋದೇ ಇಲ್ಲ. ಅಂಥ ಮಣ್ಣಿನ ಕೆಸರಿನ ನಡುವೆ ಅದನ್ನು ಹುಡ್ಕೊಟ್ಟಿದಾರಲ್ಲ, ನಿಜವಾಗ್ಲೂ biggboss ಟೀಮ್ಗೆ ಹ್ಯಾಟ್ಸ್ ಆಫ್ ಹೇಳಬೇಕು. ಅಷ್ಟು ರಾಶಿ ಮಣ್ಣಿತ್ತು, ನೀವು ನೋಡಿದ್ರೆ ಇದು ಇಡೀ ರೂಮ್ ತುಂಬುವಷ್ಟು ಮಣ್ಣು ಅದರಲ್ಲಿ. ಆ ಮಣ್ಣಿನ ಇದ್ರಲ್ಲಿ ಹೆಂಗೆ ಹುಡುಕಿದ್ರು ಗೊತ್ತಿಲ್ಲ. ಜೊತೆಗೆ ದೈವಶಕ್ತಿ ಸಹಾಯ ಮಾಡ್ತು ಅಂತ ಅನ್ಸುತ್ತೆ. ನಾನು ಅದು ಹೇಳಿದ್ರೆ ಮಾತಲ್ಲಿ ಹೇಳೋದಕ್ಕೆ ಸಾಧ್ಯನೇ ಆಗೋದಿಲ್ಲ. ಕೊರಗಜ್ಜನಿಗೆ ಪ್ರಾರ್ಥನೆ ಮಾಡಿದ್ದೆ, ಕಾರ್ತವೀರ್ಯ ಅರ್ಜುನನಿಗೆ ಪ್ರಾರ್ಥನೆ ಮಾಡಿದ್ದೆ. ಸೊ ಕಳ್ಕೊಂಡಿದ್ದನ್ನು ಕೊಡಿಸಿದ್ದಿದೆ ಅಲ್ಲ, ಪ್ರತಿ ಕ್ಷಣದಲ್ಲಿ ನಮ್ಮ ಜೊತೆಗೆ ದೈವಶಕ್ತಿ ಯಾವಾಗಲೂ ಇರುತ್ತೆ ಅನ್ನೋದು ನಂಗೆ ತುಂಬ ಸಲ ಅನುಭವಕ್ಕೆ ಆಗಿದೆ. ನಮ್ಮಲ್ಲಿ ಏನೇ ಕಳ್ಕೊಂಡ್ರೆ ಏನೇ ಆದರೂ ಕೂಡ ನಾವು ದೈವಗಳಿಗೆ ಹೇಳ್ಕೊಳ್ತೇವೆ, ಏನೇ ನಿರ್ಧಾರ ತೊಗೊಳ್ಬೇಕು ಅಂದರೂ ಕೂಡ ಹೋಗಿ ದೈವದ ಹತ್ರ ಕೇಳ್ಕೊಳ್ತೇವೆ. ಈ ಎಲ್ಲ ನಿಟ್ಟಲ್ಲಿ ಪ್ರತಿ ಕ್ಷಣವೂ ನಮ್ಮ ಬದುಕಲ್ಲಿ ಪವಾಡವೇ ನಡೆಯುತ್ತೆ, ದೈವ ಪವಾಡವೇ ಆಗಿರುತ್ತೆ.
ಮದುವೆ ಪ್ರಸ್ತಾಪ ನೀವು ಮಾಡಿದ್ದಕ್ಕೆ ವಾಪಸ್ ಕ್ವಶನು. ಸೊ ಅದಕ್ಕೂ ಮೊದಲು ring ಒಳಗಡೆ ಕಳೆದೋಗುತ್ತೆ, ಬಹುಶಃ ಟೆಲಿಕಾಸ್ಟ್ ಆಗಲ್ಲ ಅನ್ಕೊಂಡಿದ್ರೇನೋ ಗೊತ್ತಿಲ್ಲ, ಟೆಲಿಕಾಸ್ಟ್ ಆಗುತ್ತೆ. ಎರಡು ಸೆಕೆಂಡ್ ಉಂಗುರ ಇಲ್ಲ ಅಂತ ಗೊತ್ತಾದ ತಕ್ಷಣ ಕೊರಗಜ್ಜನ ನೆನಪು ಮಾಡ್ಕೊಳ್ತೀರಿ. ಕೊರಗಜ್ಜನ ನೆನಪು ಮಾಡ್ಕೊಂಡು ಮರುದಿನವೇ ನಿಮ್ಗೆ ಆ ಉಂಗುರ ಸಿಗುತ್ತೆ. ಸೊ ಅಲ್ಲಿ ದೈವಶಕ್ತಿ ಅತ್ ಎಷ್ಟು ಎಷ್ಟು ಪವರ್ಫುಲ್ ಅನ್ನೋದು ಗೊತ್ತಾಗುತ್ತೆ. ದುರ್ಗಾ ಪರಮೇಶ್ವರಿನ ಎಷ್ಟು ನಂಬ್ತಿರೋ ಅದೇ ಥರ ಕೊರಗಜ್ಜ ನಿಮ್ಮ ಬೆನ್ನೆಲುಬಾಗಿ ನಿಂತಿದ್ದಾರೆ ಅನ್ನೋದು ಗೊತ್ತಾಯ್ತು ನನಗೆ. ಕೊರಗಜ್ಜನ ಶಕ್ತಿ ನಿಮ್ಮ ಜೀವನದಲ್ಲಿ ಎಷ್ಟು ಪವರ್ಫುಲ್ಲು, ಏನು ಯಾವ ಥರದ ಪಾತ್ರವನ್ನು ಪ್ಲೇ ಮಾಡಿದ್ದಾರೆ ಕೊರಗಜ್ಜ ನಿಮ್ಮ ಲೈಫಲ್ಲಿ ಅಂತ?
ನಾವು ಕರಾವಳಿಯವರು ಅಂದ್ರೇ ಕೊರಗಜ್ಜ ಒಂದು ಒಂದು ಪಾರ್ಟ್ ಆಫ್ the life ಅಂತ ಎಲ್ರಿಗೂ ಗೊತ್ತಿರುತ್ತೆ. ನಮ್ಮ ನಮ್ಮಗಳಿಗೆ ಕರಾವಳಿಗರಿಗೆ ಮನೆ ದೈವ ಅಂತ ಇರುತ್ತೆ. ಈಗ ನನ್ನ ಮನೆ ದೈವ ಬಾಲ್ಚಿಕ್ಕು ಅಮ್ಮ ಇದ್ದಾರೆ. ಸೊ ಬಾಲ್ಚಿಕ್ಕು ನಾನು ಯಾವಾಗಲೂ ನಂಬ್ತೀನಿ, ಯಾವಾಗಲೂ ಪ್ರತಿ ಕ್ಷಣ ನೆನಪಿಸ್ಕೊಳ್ತೀನಿ. ನಮ್ಮಲ್ಲಿ ಕೊರಗಜ್ಜ ಹೇಗೆ ಅಂತಂದರೆ, ಏನಾದರೂ ಕಳೆದು ಹೋದರೆ, ಯಾರಾದರೂ ದುಡ್ಡು ಕೊಟ್ಟಿದ್ದು ವಾಪಸ್ ಕೊಡದೆ ಹೋದರೆ ಅಂಥದಕ್ಕೆಲ್ಲ ಟಕ್ಕಂತ ಕೊರಗಜ್ಜನಿಗೆ ಬೀಡ ಇಡ್ತೀನಿ, ಚಕ್ಲಿ ಇಡ್ತೀನಿ ಅಂತ ಹೇಳ್ಕೊಂಡ್ರೆ ಕೆಲಸ ಆಗುತ್ತೆ ಅನ್ನೋದೊಂದು ನಂಬಿಕೆ.
ಆ ನಿಟ್ಟಲ್ಲಿ ಕಳ್ಕೊಂಡಿದ್ದಾಗ ಆ ಕ್ಷಣಕ್ಕೆ ಆ ಕೊರಗಜ್ಜ ನಾನು ಬಿಡ ಇಡ್ತೀನಿ, ನನಗೆ ನನ್ನ ಉಂಗುರ ಹುಡುಕೊಡಿ ಅಂತ ಅದನ್ನು ಹೇಳಿದ್ದೆ. ಒಂದು ಸ್ವಲ್ಪ ಹೊತ್ತಲ್ಲೇ, ಒಂದು ಇದಿನ ಒಂದು ಟೂ ಅವರ್ಸಲ್ಲಿ ಉಂಗುರ ಸಿಕ್ಬಿಡುತ್ತೆ. ನನಗೆ ಖುಷಿ ಅಂದರೆ ಆ biggboss ತಂಡ ಆ ರಾಶಿ ಮಣ್ಣಿನಲ್ಲಿ, ಯಾಕಂದ್ರೆ ಮಣ್ಣಲ್ಲಿ ಹತ್ರದಿಂದ ನೋಡಿದ್ರೆ ಮಾತ್ರ ಗೊತ್ತಾಗುತ್ತೆ, ಈ ಕಲ್ಲುಗಳಿದ್ವು, ಕಲ್ಲುಗಳು ಉಂಡೆ ಆಗಿದ್ವು, ಅದನ್ನು ಮೂರ್ತಿ ಮಾಡುವಂಥ ಮಣ್ಣುಗಳದು ಒಳಗಡೆ ಏನಾದರೂ ಹೊಕ್ಕೊಂಡ್ರೆ ಗೊತ್ತೇ ಆಗೋದಿಲ್ಲ, ಸಿಗೋದೂ ಇಲ್ಲ. ಯಾರ್ದೋ ಕಾಲಲ್ಲಿ ಚಪ್ಪಲಿ ಇಲ್ಲದ ಅಂಟ್ಕೊಂಡು ಹೋಗ್ಬಿಟ್ರೆ, ತೊಳ್ಕೊಂಡು ಹೋದ್ರೆ ಸಿಗೋದೇ ಇಲ್ಲ. ಅಂಥ ಮಣ್ಣಿನ ಕೆಸರಿನ ನಡುವೆ ಅದನ್ನು ಹುಡ್ಕೊಟ್ಟಿದಾರಲ್ಲ, ನಿಜವಾಗ್ಲೂ biggboss ಟೀಮ್ಗೆ ಹ್ಯಾಟ್ಸ್ ಆಫ್ ಹೇಳಬೇಕು. ಅಷ್ಟು ರಾಶಿ ಮಣ್ಣಿತ್ತು, ನೀವು ನೋಡಿದ್ರೆ ಇದು ಇಡೀ ರೂಮ್ ತುಂಬುವಷ್ಟು ಮಣ್ಣು ಅದರಲ್ಲಿ. ಆ ಮಣ್ಣಿನ ಇದ್ರಲ್ಲಿ ಹೆಂಗೆ ಹುಡುಕಿದ್ರು ಗೊತ್ತಿಲ್ಲ. ಜೊತೆಗೆ ದೈವಶಕ್ತಿ ಸಹಾಯ ಮಾಡ್ತು ಅಂತ ಅನ್ಸುತ್ತೆ. ನಾನು ಅದು ಹೇಳಿದ್ರೆ ಮಾತಲ್ಲಿ ಹೇಳೋದಕ್ಕೆ ಸಾಧ್ಯನೇ ಆಗೋದಿಲ್ಲ. ಕೊರಗಜ್ಜನಿಗೆ ಪ್ರಾರ್ಥನೆ ಮಾಡಿದ್ದೆ, ಕಾರ್ತವೀರ್ಯ ಅರ್ಜುನನಿಗೆ ಪ್ರಾರ್ಥನೆ ಮಾಡಿದ್ದೆ. ಸೊ ಕಳ್ಕೊಂಡಿದ್ದನ್ನು ಕೊಡಿಸಿದ್ದಿದೆ ಅಲ್ಲ, ಪ್ರತಿ ಕ್ಷಣದಲ್ಲಿ ನಮ್ಮ ಜೊತೆಗೆ ದೈವಶಕ್ತಿ ಯಾವಾಗಲೂ ಇರುತ್ತೆ ಅನ್ನೋದು ನಂಗೆ ತುಂಬ ಸಲ ಅನುಭವಕ್ಕೆ ಆಗಿದೆ. ನಮ್ಮಲ್ಲಿ ಏನೇ ಕಳ್ಕೊಂಡ್ರೆ ಏನೇ ಆದರೂ ಕೂಡ ನಾವು ದೈವಗಳಿಗೆ ಹೇಳ್ಕೊಳ್ತೇವೆ, ಏನೇ ನಿರ್ಧಾರ ತೊಗೊಳ್ಬೇಕು ಅಂದರೂ ಕೂಡ ಹೋಗಿ ದೈವದ ಹತ್ರ ಕೇಳ್ಕೊಳ್ತೇವೆ. ಈ ಎಲ್ಲ ನಿಟ್ಟಲ್ಲಿ ಪ್ರತಿ ಕ್ಷಣವೂ ನಮ್ಮ ಬದುಕಲ್ಲಿ ಪವಾಡವೇ ನಡೆಯುತ್ತೆ, ದೈವ ಪವಾಡವೇ ಆಗಿರುತ್ತೆ.